ਉਧਰ ਮਾਰ ਗੱਡੀ ਤੇ।
ದಯವಿಟ್ಟು ಮನೆಯಿಂದ ಯಾರೂ ಕೂಡ ಹೊರಗು ಹೋಗಬೇಡಿ ಅನ್ನುವಂತ ಸಂದೇಶ ಈಗ ರವಾನೆ ಆಗ್ತಿದೆ. ಜಮ್ಮು ಕಾಶ್ಮೀರದ ಜನತೆಗೆ ಸಿಎಂ Omar Abdullah ಅವರು ಮನವಿ ಮಾಡ್ತಿದ್ದಾರೆ. ಜಮ್ಮು ಕಾಶ್ಮೀರದ ಮುಖ್ಯಮಂತ್ರಿ ಅವರು ಕೆಲವು ಗಂಟೆ ಯಾರೂ ಕೂಡ ಮನೆಯಿಂದ ಹೊರಗೆ ಕಾಣಿಸ್ಕೊಳ್ಬೇಡಿ ಅನ್ನೋದಾಗಿ ಜನರಿಗೆ ಜಾಗೃತಿಯನ್ನ ಮೂಡಿಸ್ತಿದ್ದಾರೆ. ಸುರಕ್ಷಿತ ಸ್ಥಳಗಳಲ್ಲಿ ನೆಲೆಸಿ ಅನ್ನೋದಾಗಿ ಜಮ್ಮು ಕಾಶ್ಮೀರದ ಮುಖ್ಯಮಂತ್ರಿ ಅವರು ಎಕ್ಸ್ ನಲ್ಲಿ ಪೋಸ್ಟ್ ಮಾಡಿ ಮನವಿಯನ್ನ ಮಾಡಿದ್ದಾರೆ ಸಿಎಂ Omar Abdullah ಅವರು. ಎಸ್, ಗಮನಿಸ್ತಾ ಇದ್ದೀವಿ, ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ದಾಳಿಗಳಾಗ್ತಿದೆ, ಬ್ಲಾಸ್ಟ್ ಆಗ್ತಿದೆ, ಹೆವಿ ಆರ್ಟಿಲರಿ ದೊಡ್ಡ ಮಟ್ಟದ ಶಸ್ತ್ರಾಸ್ತ್ರಗಳನ್ನ ಬಳಕೆ ಮಾಡ್ತಿದ್ದಾರೆ. ಹೀಗಾಗಿ ಯಾರು ಕೂಡ ಅಂದ್ರೆ ಸದ್ದುಗಳು ಕೇಳಿಸ್ತಾ ಇದೆ, ಮನೆಯಿಂದ ಕೆಲವು ಗಂಟೆ ಯಾರು ಕೂಡ ಹೊರಗಡೆ ಬರಬೇಡಿ, ಸುರಕ್ಷಿತ ಸ್ಥಳಗಳಲ್ಲಿ ನೀವು ನೆಲೆಸಿ ಅನ್ನೋದಾಗಿ ಜಮ್ಮು ಕಾಶ್ಮೀರದ ಮುಖ್ಯಮಂತ್ರಿ Omar Abdullah ಅವರು ಅಧಿಕೃತವಾಗಿ ಈಗ ಟ್ವೀಟ್ ಮಾಡಿದ್ದಾರೆ. ಆ ಮೂಲಕವಾಗಿ ರಿಕ್ವೆಸ್ಟ್ ಮಾಡ್ತಿದ್ದಾರೆ, ಜನ ಯಾರು ಕೂಡ ಹೊರಗೆ ಬರಬೇಡಿ, ಅಂದ್ರೆ ಸಿಚುವೇಶನ್ ಎಸ್ಕಲೇಟ್ ಆಗ್ತಾ ಇದೆ. ಜಮ್ಮು ಕಾಶ್ಮೀರ ಸೇರಿದಂತೆ ಭಾರತ ಮತ್ತು ಪಾಕಿಸ್ತಾನದ ಗಡಿಯಲ್ಲಿರುವಂತ ಅನೇಕ ನಗರಗಳ ಮೇಲೆ, ಪ್ರದೇಶಗಳಲ್ಲಿ ಈಗ ದಾಳಿ ಆಗ್ತಿರುವಂತದ್ದು. ಸದ್ಯ ಇದೇ ನಿಟ್ಟಿನಲ್ಲಿ ಬ್ಲ್ಯಾಕ್ಔಟ್ ಅನ್ನ ಕೂಡ ಮಾಡಿರುವಂತದ್ದು ಈಗ ಜಮ್ಮು ಕಾಶ್ಮೀರದಲ್ಲಿ. ಅದರ ಬೆನ್ನಲ್ಲೇ ಜಮ್ಮು ಕಾಶ್ಮೀರದ ಮುಖ್ಯಮಂತ್ರಿ ಸದ್ಯ ಎಕ್ಸ್ ನಲ್ಲಿ ಪೋಸ್ಟ್ ಮಾಡಿ ಮನವಿ ಮಾಡ್ತಿದ್ದಾರೆ, ಯಾರೂ ಕೂಡ ಹೊರಗೆ ಬರಬೇಡಿ. ಯಾಕಂದ್ರೆ ಸದ್ಯ ಶಬ್ದಗಳೇನ್ ಕೇಳಿಸ್ತಾ ಇದೆ, ದಾಳಿದ್ದು, ಬ್ಲಾಸ್ಟ್ ಆಗ್ತಿರುವಂತದ್ದು, ಪ್ರೊಬ್ಯಾಬ್ಲಿ ಹೆವಿ ಆರ್ಟಿಲರಿಯನ್ನ ಬಳಕೆ ಮಾಡ್ತಿದ್ದಾರೆ. Can now be heard from where I am ಅಂದ್ರೆ ಜಮ್ಮು ಕಾಶ್ಮೀರದವರು ಅವರಿದ್ದಾರೆ, ಅಲ್ಲಿಂದ ಅವರಿಗೆ ದೊಡ್ಡ ಮಟ್ಟದ ದಾಳಿಯ ಸದ್ದುಗಳು ಕೇಳಿಸ್ತಾ ಇದೆ. ಹೀಗಾಗಿ ಜಮ್ಮು ಕಾಶ್ಮೀರದ ಜನರಲ್ಲಿ ಅವ್ರು ರಿಕ್ವೆಸ್ಟ್ ಮಾಡ್ಕೊಂತಿರೋದು, ಯಾರು ಮನೆಯಿಂದ ಆಚೆ ಬರಬೇಡಿ, ಒಳಗಡೆನೇ ಇರಿ, ಸುರಕ್ಷಿತವಾಗಿ ಅಲ್ಲೇ ನೆಲೆಸಿ ಅನ್ನೋದಾಗಿ ರಿಕ್ವೆಸ್ಟ್ ಅನ್ನ ಮಾಡ್ಕೊಂಡಿದ್ದಾರೆ ಜಮ್ಮು ಕಾಶ್ಮೀರದ ಮುಖ್ಯಮಂತ್ರಿ ಅವರು. ಇವತ್ತು ಬೆಳಗ್ಗೆಯೂ ಕೂಡ ಅನೇಕ ಭಾಗಗಳಿಗೆ ತೆರಳಿದ್ರು, ಸಂತ್ರಸ್ತರನ್ನ ಮಾತನಾಡುವಂತ ಕೆಲಸ ಮಾಡಿದ್ರು, ಓಡಾಡ್ತಿದ್ರು. ಅದರ ಬೆನ್ನಲ್ಲೇ ಈಗ ಕತ್ತಲಾಗ್ತಿದ್ದಂತೆ ಪಾಕಿಸ್ತಾನ ಮತ್ತೆ ದಾಳಿಯನ್ನ ಮುಂದುವರಿಸಿರುವಂತ ನಿಟ್ಟಿನಲ್ಲಿ ಜನರಿಗೆ ರಿಕ್ವೆಸ್ಟ್ ಅನ್ನ ಮಾಡ್ಕೊಂಡಿದ್ದಾರೆ, ಮನೆಯಲ್ಲೇ ಇರಿ, ಹೊರಗೂ ಹೋಗಬೇಡಿ. ಒಂದು ಕಡೆ ಸೈರನ್ಗಳ ಸದ್ದು ಮೊಳಗ್ತಾ ಇದೆ, ಅಂದ್ರೆ ದಾಳಿಯ ಮುನ್ಸೂಚನೆ ಇದೆ, ಅಲರ್ಟ್ ಆಗಿರಿ, ವಾರ್ನಿಂಗ್ ಸಿಗ್ನಲ್ ಇದು. ಯಾವಾಗ ಈ ರೀತಿಯಾದಂತ ಸೈರನ್ ಶಬ್ದ ಕೇಳುತ್ತೆ ಅದು ವಾರ್ನಿಂಗ್ ಸಿಗ್ನಲ್. ಹೀಗಾಗಿ ಮನೆಯಲ್ಲೇ ನೆಲೆಸಿ, ಹೊರಗಡೆ ಬರಬೇಡಿ, ಜಾಗೃತರಾಗಿರಿ ಅನ್ನೋದಾಗಿ ಜನರಲ್ಲಿ ರಿಕ್ವೆಸ್ಟ್ ಅನ್ನ ಮಾಡ್ಕೊಂಡಿದ್ದಾರೆ. ಒಟ್ನಲ್ಲಿ ಪಾಕಿಸ್ತಾನ ಮತ್ತೆ ಮತ್ತೆ ಡ್ರೋನ್ ದಾಳಿ, ಶೆಲ್ ದಾಳಿಯನ್ನ ಮಾಡ್ತಾ ಮಾಡ್ತಾ ಮುಂದೂಡುತ್ತಾ ಇದೆ. ಹೀಗಾಗಿ ಇಷ್ಟೊತ್ತು ಕೇಳಿಸ್ಕೊಂತಾ ಇದ್ವಿ ಪಾಕಿಸ್ತಾನದ ರಕ್ಷಣಾ ಸಚಿವನ ಮಾತು, ಯುದ್ಧ ಮಾಡೇ ಮಾಡ್ತೀವಿ, ನಾವು ರೆಡಿ ಇದ್ದೀವಿ, ನಮಗೆ ಬೇರೆ ದಾರಿ ಇಲ್ಲ. ಹಾಗಾಗಿ ಮತ್ತೆ ಮತ್ತೆ ಅಂತ್ಯಕಾಲ ಬಂದಂತೆ ಕಾಣಿಸ್ತಾ ಇದೆ.